ಮಕ್ಕಳ ಸರ್ವೋತ್ತಮುಖ ಬೆಳವಣಿಗೆಗೆ ಪಾಲಕರ ಪಾತ್ರವೂ ಮುಖ್ಯ: ರುದ್ರೇಶ್ ಕಿತ್ತೂರ್. ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ ಉಚಿತ ಬೇಸಿಗೆ ಶಿಬಿರ ಸಮಾರೋಪ. ಮಕ್ಕಳ ಸರ್ವೋತ್ತಮುಖ ಬೆಳವಣಿಗೆಗೆ ಶಿಕ್ಷಕರಷ್ಟೇ ಅಲ್ಲದೆ ಪಾಲಕರ ಜವಾಬ್ದಾರಿಯೂ ಇದೆ ಎಂದು ಕೊಳ್ಳೂರು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ವಾಗ್ಮಿ ರುದ್ರೇಶ್ ಕಿತ್ತೂರ್ ಹೇಳಿದರು. ಮಂಗಳವಾರ ತಾಲೂಕಿನ ಕೇಸಾಪುರ ಗ್ರಾಮದ ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ ಆಂಗ್ಲ ಮಾಧ್ಯಮದ ಶಾಲೆಯಲ್ಲಿ ಒಂದು ತಿಂಗಳು ಉಚಿತವಾಗಿ ನಡೆದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಮಕ್ಕಳೆಂದರೆ ಎಲ್ಲವನ್ನ ತುಂಬುವ ಗೋಣಿ ಚೀಲವಲ್ಲ. ಪಾಲಕರು ಮಕ್ಕಳ ಶೈಕ್ಷಣಿಕ ಪ್ರಗತಿ ನೀಡುವುದರಿಂದ ವಿಮುಖರಾಗಬಾರದು ಮತ್ತು ಬೇರೆ ಮಕ್ಕಳೊಂದಿಗೆ ನಿಮ್ಮ ಮಕ್ಕಳ ಹೋಲಿಕೆ ಮಾಡುವುದನ್ನು ಕೈಬಿಡಬೇಕು. ಪ್ರತಿ ಮಕ್ಕಳಲ್ಲಿ ತನ್ನದೇ ಆದ ಪ್ರತಿಭೆ ಇರುತ್ತದೆ. ಅದನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕೆಂದ ರುದ್ರೇಶ್ ಕಿತ್ತೂರ್, ಪಾಲಕರು ಮಕ್ಕಳಿಗಾಗಿ ಟಿವಿ, ಮೊಬೈಲ್ ಅನ್ನ ಕೆಲ ಸಮಯ ತ್ಯಾಗ ಮಾಡಬೇಕು. ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನ ಆಡಳಿತ ಮಂಡಳಿ ಗ್ರಾಮೀಣ ಭಾಗದಲ್ಲಿ ಗುಣಮಟ್ಟದ ಶಿಕ್ಷಣ ಸಂಸ್ಥೆಯನ್ನ ಆರಂಭಿಸಿ ಈ ಭಾಗದ ಮಕ್ಕಳಿಗೆ ಶೈಕ್ಷಣಿಕ ಕೊರತೆಯನ್ನ ನೀಗಿಸಿದ್ದಾರೆ ಎಂದರು.
ಗ್ರಾಮದಲ್ಲಿ ಇಲ್ಲ, ಯಾವುದೋ ಒಂದು ಮೆಟ್ರೋಪಾಲಿಟನ್ ಸಿಟಿ ಒಳಗಿರುವಂಥ ಸ್ಕೂಲ್ ಒಳಗಡೆ ಇದ್ದೀವೇನೋ ಅನ್ನುವಂಥ ಭಾಸವಾಗುವ ನಿಟ್ಟಿನೊಳಗೆ ಒಂದು ಆದರ್ಶ ಶಿಕ್ಷಣ ಸಂಸ್ಥೆ ಹೇಗಿರಬೇಕು ಅನ್ನೋದನ್ನ ಮಾದರಿಯಾಗಿ ಈ ಶಿಕ್ಷಣ ಸಂಸ್ಥೆಯನ್ನ ನಿರ್ಮಿಸಿ ಈ ಭಾಗದಲ್ಲಿ ಇರುವಂಥ ಉತ್ತಮ ಶೈಕ್ಷಣಿಕ ಕೊರತೆಯನ್ನ ನೀಗಿಸಿರುವಂತಹ ಈ ಆಡಳಿತ ಮಂಡಳಿಯವರಿಗೆ ಮೊಟ್ಟ ಮೊದಲನೇದಾಗಿ ನಾವೆಲ್ಲರೂ ಸೇರಿ ಒಂದು ದೊಡ್ಡದಾದಂತಹ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸೋಣ. ಒಂದು ಮಗು ಸರ್ವತೋಮುಖವಾಗಿ ಬೆಳಿಬೇಕಾಗಿತ್ತಪ್ಪ ಅಂದ್ರೆ ಮೂವರ ಜವಾಬ್ದಾರಿ ಬಹಳ ಇರ್ತದೆ. ಸರ್ವಜ್ಞ ಹೇಳ್ತಾನೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತೇಳಿ. ಮೂವರದು ಜವಾಬ್ದಾರಿ ಅದ. ಅಡ್ಮಿಷನ್ ಮಾಡಿದೀವಿ, ನಮ್ಮ ಕೆಲಸ ಮುಗೀತು, ಇನ್ನು ಅವ್ರದೇ ಅಂತ ಅನ್ನುವಂಗಿಲ್ಲ. ಪಾಲಕರು ಹತ್ರ ಮಗು ಎಷ್ಟು ತಾಸು ಇರುತ್ತಂದ್ರೆ ಶಾಲೆಯೊಳಗಿರುವುದಕ್ಕಿಂತ 2 ಪಟ್ಟು ನಿಮ್ಮ ಹತ್ರ ಸಮಯವನ್ನ ಕಳೆಯುತ್ತೆ. ಹಾಗಾಗಿ ಶಿಕ್ಷಕರು ಮತ್ತು ಶಾಲೆಗಿಂತಲೂ 2 ಪಟ್ಟು ಜವಾಬ್ದಾರಿ ನಿಮ್ಮದಾಗಿದೆ ಅನ್ನೋದನ್ನ ನೀವು ನೆನಪಿಡಬೇಕು.
ಮಗು ಜೋಳದ ಚೀಲಿದ್ದಂಗೆ ಅಲ್ಲ, ಅದು ಎಲ್ಲರೂ ತುಂಬ್ತೀವಿ ಅದ್ರೊಳಗನ್ನಾಕ. ಅದ್ರೊಳಗಡೆ ಯಾವ್ಯಾವ್ದು ವಿಚಾರಗಳನ್ನ ಹಾಕಬೇಕು, ಹೇಗೆ ಹಾಕಬೇಕು, ಯಾವ ವಯಸ್ಸಿನೊಳಗೆ ಏನ್ ತುಂಬಬೇಕು ಅನ್ನೋದನ್ನ ಕಲಿಸುವಂತ ಶಿಕ್ಷಣ ಸಂಸ್ಥೆ ಚಿಂತನೆ ಮಾಡಿದರೆ, ಯಾವ ಸಂಸ್ಥೆಗೆ ನನ್ನ ಮಗುವನ್ನ ಅಡ್ಮಿಷನ್ ಮಾಡಿದರೆ ಉತ್ತಮವಾದಂಥ ಶಿಕ್ಷಣ ಸಿಗುತ್ತು ಅನ್ನುವಂಥದ್ದು ನಿರ್ಧಾರ ಏನದಲ್ಲ, ಅದು ನಿಮ್ಮ ಜವಾಬ್ದಾರಿ, ಅದು ಬಹಳ ದೊಡ್ಡದು. ಹಾಗಾಗಿ ಪಾಲಕರು ಈ ಮಗುವಿನ ಶೈಕ್ಷಣಿಕ ಪ್ರಗತಿ ಒಳಗಿಂದ ವಿಮುಖರಾಗಬಾರ್ದು. ಆಡಳಿತ ಮಂಡಳಿಯವರು ನಿಮ್ಮ ಮೇಲೆ ಎಷ್ಟು ಭರವಸೆ ಇಟ್ಟಿರ್ತಾರೆ ಅಂದ್ರೆ, ಇವತ್ತು ನಾವು ಶಾಲೆಯೊಳಗೆ ಏನ್ ಮಕ್ಕಳಿಗೆ ಕಲಿಸಿದೀವಿ ಅದ್ರದ್ದು ಮಾನಿಟರಿಂಗ್ ಇವತ್ತು ಮನೆಯೊಳಗೆ ಆಗ್ತದ ಅಂತ ಅವ್ರು ನಿರೀಕ್ಷೆ ಮಾಡಿರ್ತಾರೆ. ಆ ನಿರೀಕ್ಷೆಯನ್ನ ನೀವು ವಿಫಲಗೊಳಿಸಿದ್ರೆ ಇಲ್ಲಿ ಮಾಡಿರುವಂತಹ ಎಲ್ಲ ಪ್ರಯತ್ನಗಳು ವ್ಯರ್ಥ ಆಗಿ ಹೋಗ್ತವೆ. ಎಷ್ಟೋ ಪಾಲಕರು ತಾವು ಸಾಲ ಮಾಡಿಯಾದ್ರೂ ಮಕ್ಕಳನ್ನ ಕಲಿಸ್ತಾರೆ, ಆದ್ರೆ ಪಾಲಕರ ಸಭೆಯನ್ನು ಕರೆದಾಗ ಯಾರೂ ಬರುವುದಿಲ್ಲ, ಯಾಕಂತ ಗೊತ್ತಿಲ್ಲ. ಒಂದು ದಿನದ ಒಂದು ತಾಸನ್ನು ನಿಮ್ಮ ಮಕ್ಕಳಿಗಾಗಿ ಮೀಸಲಿಡೋದಿಲ್ಲ ಅಂದ್ರೆ ಹೇಗೆ? ಶಾಲೆಗೆ ಬರಬೇಕು, ನಿಮ್ಮ ಮಗುವಿನ ಬೆಳವಣಿಗೆಯನ್ನ ಕೇಳಬೇಕು, ಗುರುತಿಸ್ಬೇಕು, ಯಾವ ವಿಷಯದಲ್ಲಿ ನಿಮ್ಮ ಮಗು ಹಿಂದುಳಿದಿದೆ ಅನ್ನೋದನ್ನ ನೀವು ಸಹ ಗಮನಿಸಬೇಕು. ನೀವು ಬಂದ್ರೆ ಮಾತ್ರ ಪಾಲಕರಿಗೆ ಶಿಕ್ಷಕರು ಫೀಡ್ಬ್ಯಾಕ್ ಕೊಡೋದಕ್ಕೆ ಸಾಧ್ಯತೆ ಆಗ್ತದೆ. ಪ್ರತಿ ಮಗುವನು ಎಡಿಸನ್ ಆಗ್ತಾನೆ. ಆದ್ರೆ ದುರಂತ ಅಂದ್ರೆ ಅಂತ ಪೇಷನ್ಸ್ ಯಾವ ಪಾಲಕರು ಮಾಡೋದಿಲ್ಲ. ಮಗು ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದ್ ಕಡೆ ಹೋಗೋದಿಲ್ಲ. ಆ ಮಗುವಿಗೆ ಪ್ರಶ್ನೆ ಮಾಡುವಂತ ಕಲೆಯನ್ನ ಚೂಟ್ ಹಾಕಿ ಬೈದು ಕೂಡಿಸ್ಬಿಡ್ತಾರೆ. ನಿಮ್ಮ ಮಕ್ಕಳು ಯಾವ ಬುದ್ಧಿ ಭ್ರಮಣೆ ಆದವು ಇಲ್ಲ ಇಲ್ಲಿ. ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಮಕ್ಕಳನ್ನು ಸಹ ನೀವು ವಿಜ್ಞಾನಿಗಳನ್ನು ಮಾಡಬಹುದಲ್ಲ. ಅಂತಹ ಕಾರ್ಯಕ್ಕೆ ಸಾಥ್ ಕೊಡೋದಕ್ಕೋಸ್ಕರವಾಗಿ ಇಲ್ಲೆಲ್ಲ ಶಿಕ್ಷಕರು ಟೊಂಕ ಕಟ್ಟಿ ನಿಂತಿದ್ದಾರೆ. ನೀವು ಒಂದು ಹೆಜ್ಜೆ ಮುಂದಿಟ್ಟರೆ ಅವ್ರು 10 ಹೆಜ್ಜೆ ಮುಂದಿಡೋದು ತಯಾರಿದ್ದಾರೆ. ಆದ್ರೆ ನೀವು ಮನಸ್ಸು ಮಾಡಬೇಕು. ಈ ಶಾಲೆಗೆ ಶಿಕ್ಷಣಕ್ಕೆ ಅಡ್ಮಿಷನ್ ಮಾಡಿದ ಮೇಲೆ ಪ್ರತಿ ಮಗುವಿನ ಬಗ್ಗೆನೂ ಅವ್ರಿಗೆ ಕಾಳಜಿ ಹೇಗಿರುತ್ತಂದ್ರೆ, ನಿಮಗೆ ಕೇವಲ 2-3 ಮಕ್ಕಳು ಇರ್ಬೋದು, ಒಂದು ಕ್ಲಾಸ್ನಲ್ಲಿ 30 ಮಕ್ಕಳನ್ನ ನನ್ನ ಮಕ್ಕಳು ಅಂತ ತಿಳ್ಕೊಂಡು ಅವ್ರು ಪಾಠ ಮಾಡ್ತಾರೆ. ಪ್ರತಿಯೊಬ್ಬ ಶಿಕ್ಷಕರಲ್ಲಿಯೂ ಆ ಭಾವನೆ ಇರ್ತೈತೆ. ಈ ಮುಂದೆ ಕೂತಿರುವಂತಹ ಮಗುವಿನ ಜಾತಿ ವಿಚಾರ ಮಾಡಲ್ಲ, ಲಿಂಗ ವಿಚಾರ ಮಾಡಲ್ಲ, ಆ ಮಗು ಯಾವ ಹಿನ್ನೆಲೆಯಿಂದ ಬಂದೈತೆ ಅಂತ ಯಾವ ಶಿಕ್ಷಕರು ವಿಚಾರ ಮಾಡಲ್ಲ. ಆ ಮಗು ನನ್ನ ಮಗು ಅಂತ ತಿಳ್ಕೊಂಡೇ ಪಾಠ ಮಾಡ್ತಾರೆ. ಪ್ರತಿಯೊಂದು ಮಗುನೂ ಸಹ ಉನ್ನತ ಹಂತಕ್ಕೆ ಹೋಗ್ಬೇಕನ್ನುವಂತ ವಿಚಾರನೆ ಎಲ್ಲ ಶಿಕ್ಷಕರಲ್ಲಿ ಇರ್ತದೆ. ಯಾರಿಗ್ ಗೊತ್ತು, ಇವತ್ತು ಇಲ್ಲಿ ಕೂತಿರುವಂತ ವಿದ್ಯಾರ್ಥಿಗಳು ಮುಂದೆ ಇವತ್ತು ಯಾವ್ದಾದ್ರು ರಾಷ್ಟ್ರಪತಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ವಿಜ್ಞಾನಿ ಆಗ್ಬೋದು. ಯಾವತ್ತೂ ವಿದ್ಯಾರ್ಥಿಗಳ ಎದುರಿಗೆ ನಿಮ್ಮ ಮನೆಯೊಳಗಡೆ ಶಿಕ್ಷಕರನ್ನ ಕೀಳಾಗಿ ಮಾತಾಡಬೇಡ್ರಿ.
ಅವ ಏನು ಆಕೆ ಏನು ಅನ್ನೋದು ಶಬ್ದ ನಿಮ್ಮ ಬಾಯಿಂದ ಬರಲೇಬಾರ್ದು. ಆ ರೀತಿ ಏನಾದ್ರೂ ನೀವು ಮನೆಯೊಳಗೆ ಮಾತಾಡಿದ್ರೆ ಅಂದ್ರೆ ನೆಕ್ಸ್ಟ್ ಡೇನೆ ಸ್ಕೂಲ್ ಬಂದಾಗ ಶಿಕ್ಷಕರೆದುರಿಗೆ ಆ ಪಾಲಕರನ್ನ, ನಿಮ್ಮ ತಂದೆ ತಾಯಿ ನಮ್ಮ ಮಗು ಮಾತಾಡ್ತೈತೆ, ನಮ್ಮ ಅಪ್ಪ ನಮ್ಮವ್ವ ಆಕೆ ಹಂಗ ಆಕೆ ಹಿಂಗ ಅಂತೀರಿ. ಯಾಕಂದ್ರೆ ನೀವು ಮಾತಾಡಿರ್ತಿಲ್ಲ, ಅದ್ರ ಪರಿಣಾಮ ಹೊಳ್ಳಿ ನಿಮಗೆ ಬರ್ತದೆ. ಹಾಗಾಗಿ ಶಿಕ್ಷಕರಾದಂಥವ್ರು ಯಾವಾಗಲೂ ತಂದೆ ತಾಯಿಗಳಿಗೆ ಗೌರವ ಕೊಡ್ಬೇಕಂತೇಳಿ ಕ್ಲಾಸ್ ರೂಮ್ನಲ್ಲಿ ಕಲಿಸ್ತಿರ್ತಾರೆ. ಹಾಗಾಗಿ ಶಿಕ್ಷಕರು ನಿಮ್ಮನ್ನ, ನೀವು ಶಿಕ್ಷಕರನ್ನು ನಂಬಿದಾಗ ಮಾತ್ರ ಮಕ್ಕಳನ್ನ ನಾವು ಉನ್ನತ ಹಂತಕ್ಕೆ ತರೋದಕ್ಕೆ ಸಾಧ್ಯತೆ ಐತಿ. ಒಂದು ಕೈಯಿಂದ ಚಪ್ಪಾಳೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಪಾಲಕರಾದಂಥವ್ರು ಈ ಶಾಲೆಯೊಳಗೆ ಅಡ್ಮಿಷನ್ ಮಾಡಿದ ಮೇಲೆ ಈ ಶಾಲೆಯೊಳಗ ಆಡಳಿತ ಮಂಡಳಿಯವರು ಮತ್ತು ಮುಖ್ಯೋಪಾಧ್ಯಾಯರಾಗಿ ಎಲ್ಲ ಶಿಕ್ಷಕರು ಏನೇನು ನಿಯಮಗಳನ್ನ ನಿಮ್ಗೆ ತಿಳಿಸ್ತಾರ, ಆ ನಿಯಮಕ್ಕೆ ನೀವು ಬದ್ಧರಾಗಿರ್ಬೇಕು. ಅವ್ರು ಕರೆದಾಗ ಶಾಲೆಗೆ ಬರಬೇಕು, ನಿಮ್ಮ ಮಗುವಿನ ಪ್ರಗತಿಯನ್ನ ನೀವು ವಿಚಾರಿಸಬೇಕು. ನೀವೇನು ಎಜುಕೇಟೆಡ್ ಆಗ್ಬೇಕಂತೇನಿಲ್ಲ. ನಿಮ್ಮ ಮಗು ನಿಮ್ಮ ಮನೆಗೆ ಬಂದ ತಕ್ಷಣ ಒಂದಷ್ಟು ಸಮಯವನ್ನ ಅವನ ಎದುರಿಗೆ ಕೂತ್ಕೊಂಡು ಇವತ್ತೇನ್ ವರ್ಕ್ ಕೊಟ್ಟಾರ ಮಾಡು ಅಂತಂದ್ರೆ ಸಾಕು, ಅದು ಆಟೋಮೆಟಿಕ್ ತನ್ನಷ್ಟ ಮಾಡ್ಬೇಕು. ಮೊದಲು ನೀವೇ ಟಿವಿ ಹಾಕಿ ಧಾರಾವಾಹಿ ನೋಡಿದಾಗ ಮಗು ಏನು ಓದ್ಬೇಕು? ನಿಮ್ಗಿಂತ ಹೆಚ್ಚಾಗಿ ಆ ಟಿವಿಗೆ ಮಕ್ಕಳನ್ನ ಅಡಾಪ್ಟ್ ಮಾಡೋದಕ್ಕೆ ಕಾರಣನೇ ಪಾಲಕರು. ನಿಮ್ಮ ಕೈಯೊಳಗಡೆ ಮೊಬೈಲ್ ಇದ್ದಾಗ ಆ ಮಗುವಿಗೆ ಮೊಬೈಲ್ ನೋಡ್ಬೇಡ ಅಂತಂದಾಗ ಹೇಗೆ ಸಾಧ್ಯ ಅದು? ಪ್ರತಿಯೊಬ್ರು ಸಹ ನಿಮ್ ನಿಮ್ಮ ಮನೆಯೊಳಗಡೆ ಮೊಬೈಲ್ ಫ್ರೀ ಟೈಮ್ ಅಂತ ಮಾಡ್ಬೇಕು, ಟಿವಿ ಆಫ್ ಟೈಮ್ ಅಂತ ಮಾಡ್ಬೇಕು. ಸಾಯಂಕಾಲ 6ರಿಂದ 9ರವರೆಗೂ ಟಿವಿ ಹಚ್ಚುವುದಿಲ್ಲ ಅಂತ ನೀವೆಲ್ಲ ಪ್ರಮಾಣ ಮಾಡ್ಬೇಕು. ಎಂತಿಂತದ್ದು ಏನೇನೋ ತ್ಯಾಗ ಮಾಡ್ತಾರೆ ಮಕ್ಕಳ ಕಲಿಕೆಗಾಗಿ, ಏನೇನೋ ತ್ಯಾಗ ಮಾಡ್ತಾರೆ. ಅವ್ರ ಹತ್ರ ಸಾಕಷ್ಟು ಪ್ರತಿಭೆಗಳು ಹಿಡನ್ ಇರ್ತೈತಿ. ಯಾವ ಮಗು ದಡ್ಡ ಅಲ್ಲ, ನಾವು ನೋಡೋ ದೃಷ್ಟಿಕೋನ ಮಾತ್ರ ದಡ್ಡ ಇರ್ತೈತಿ. ಅಂಕಗಳು ಯಾವಾದ್ರೂ ಗಳಿಸಬಹುದು, ಈ ನೈತಿಕತೆ ಅನ್ನುವಂಥದ್ದು ಏನದಲ್ಲ ಅದನ್ನ ಗಳಿಸೋದು ಬಹಳ ಕಷ್ಟ. ಅದನ್ನ ಇಲ್ಲಿಂದ ಶಿಕ್ಷಣ ಸಂಸ್ಥೆ ಕೊಡ್ತಾ ಇದೆ. ನೀವೆಲ್ಲ ನಿಮ್ ನಿಮ್ಮ ಮಕ್ಕಳನ್ನ ಎಂದೂ ಕೀಳಾಗಿ ಬೈಲೇಬೇಡ್ರಿ, ಮತ್ತೊಬ್ಬರ ಜೊತೆಗೆ ಹೋಲಿಕೆ ಮಾಡ್ಲೇಬಾರ್ದು. ಅವ್ರು ನೋಡಿ ಅಷ್ಟು ತಗೊಂಡದ ಮಾರ್ಕಸ್ ಇಷ್ಟು ತಗೊಂಡಿದ್ ನೋಡು, ನಿನ್ ಕಡೆಯಿಂದ ಆಗೋದಿಲ್ಲ ಅಂತೇಳಿ ಹೇಗೆ ಸಾಧ್ಯ ರೀ? ಈ ಪ್ರಪಂಚದಲ್ಲಿರುವಂತ ಪ್ರತಿ ಜೀವಿಗಳು ಆಗಿರ್ಬೋದು, ಪ್ರತಿ ಗಿಡಗಳಾಗಿರ್ಬೋದು, ಒಂದ್ರ ಒಂದಿಲ್ಲ. ಎವ್ರಿ ಪರ್ಸನ್ is unique. ಇಲ್ಲಿ ಒಬ್ರಂಗೊಬ್ರು ಇಲ್ಲೇ ಇಲ್ಲ, ಅದು ಸಾಧ್ಯನೇ ಇಲ್ಲ. ಪ್ರಕೃತಿ ನಿಯಮ ಅದು. ಎವ್ರಿಥಿಂಗ್ is different. ನಿಮ್ ನಿಮ್ಮ ಮಕ್ಕಳಲ್ಲಿರುವಂತ ಹಿಡನ್ ಟ್ಯಾಲೆಂಟ್ ಏನದ ಅದನ್ನ ತಿಳ್ಕೊಂಡು ನೀವು ಅದನ್ನ ಎನ್ಕರೇಜ್ ಮಾಡ್ರಿ. ಶಾಲೆ ಒಳಗಡೆ ಫೇಲ್ ಆದಂತ ಸಚಿನ್ ತೆಂಡೂಲ್ಕರ್ ಬಗ್ಗೆನೆ ಇವತ್ತು ಶಾಲೆ ಒಳಗೆ ಪಾಠ ಮಾಡ್ತಾರೆ. ಸಮರ್ ಕ್ಯಾಂಪ್ ಮೂಲಕ ನಿಮ್ಮೆಲ್ಲ ಮಕ್ಕಳಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅವರೊಳಗೆ ಅಡಗಿರುವಂತಹ ಶೈಕ್ಷಣಿಕೇತರ ಕ್ರಿಯೆಗಳಿರ್ತಾವಲ್ಲ, ಆರ್ಟ್ಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಈ ರೀತಿಯಾದಂತಹ ಚಟುವಟಿಕೆಗಳಿಗೆ ಪಾಲ್ಗೊಳ್ಳೋದ್ರಿಂದ ಮುಂದಿನ ವರ್ಷದ ಶೈಕ್ಷಣಿಕ ಕಲಿಯುವಿಕೆಗೆ ಆ ಮಗುವಿನ ಮನಸ್ಸನ್ನ ಸಿದ್ಧತೆ ಮಾಡಿದಾಗ ಕೇವಲ ಅಕ್ಷರಗಳ ಮಾತ್ರ ಶಿಕ್ಷಣ ಅಲ್ಲ, ಅಕ್ಷರಗಳ ಆಚೆ ಇನ್ನೂ ಕಲಿಯುವುದು ಬಹಳ ಇದೆ.
ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನ ಮುಖ್ಯ ಶಿಕ್ಷಕ ಮಾರುತಿ ರುದ್ರಾಪುರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅಕ್ಸೆಪ್ಟ್ ಮಾಡ್ತಾರೆ ಇದನ್ನ. ನನಗೆ ಓದಕ್ಕಾಗ್ಲಿಲ್ಲ, ನಾ ಸಾಲಿ ಕಲಿಯಕ್ಕಾಗ್ಲಿಲ್ಲ, ನಮ್ಮ ಮಗಾರ ಓದ್ಲಿ ಓದ್ಲಿ, ಯಾವ ಲೆವೆಲ್ ಮೇಲೆ ಓದ್ಲಿ ಅಂದ್ರೆ 97 99 ಮಾಡಕ್ ಆಗಲ್ಲ ಎಲ್ಲರಿಗೂ. ಯಾಕಂದ್ರೆ ಎಲ್ಲಾ ಪಾಲಕರ ಹತ್ರ ಬರ್ತಾರೆ, ಸರ್ ನನ್ನ ಮಗ ಓದಕ್ ಬರಂಗಿಲ್ಲ, ನಮ್ಮ ಮಗಳಿಗೆ ಓದಕ್ ಬರಂಗಿಲ್ಲ ಸರ್. ಬಹಳ ಒಳ್ಳೆ ಎಕ್ಸಾಂಪಲ್ ಕೊಟ್ರು. ಸೊ ಎಲ್ಲಾ ಮಕ್ಕಳು ಸೇಮ್ ಇರಲ್ಲ, ಎಲ್ಲರೂ IQ ಬೇರೆ ಬೇರೆ ಇರುತ್ತೆ. ಕರ್ಜಗಿ ಸರ್, ರಾಮಣ್ಣ ಸರ್ ಈ ಸ್ಕೂಲ್ ಓಪನ್ ಮಾಡಿದ ರೀಸನ್, ಈ ಸ್ಕೂಲ್ನಲ್ಲಿ ಇವತ್ತಿಗೂ 2000ಕ್ಕಿಂತ ಜಾಸ್ತಿ ಸ್ಟ್ರೆಂತ್ ಆಗ್ಬೋದಾಗಿತ್ತು. ಈಗಾದ್ರೂ ಕಡಿಮೆ ಸ್ಟ್ರೆಂತ್ ಜೊತೆಲಿ ಅತಿ ಕಡಿಮೆ ಫೀಸ್ ನಲ್ಲಿ ಅದ ಕರ್ಜಗಿ ಸರ್ ಜೊತೆಲಿ ಕೆಲಸ ಮಾಡಕ್ಕೆ 14 ವರ್ಷ ಆಯ್ತು. ಎಲ್ಲರಿಗಿಂತ ಕಡಿಮೆ ಫೀಸ್ ಇದ್ದಿದ್ದು ಸ್ಕೂಲ್ ಅಂದ್ರೆ ಇದು ಒಂದೇ ಕರ್ಜಗಿ ಸರ್ ಸ್ಕೂಲ್ ನಲ್ಲಿ. ಕರ್ಜಗಿ ಸರ್ ಸ್ಕೂಲ್ ಜೊತೆಲಿ ಟೈಅಪ್ ಮಾಡಿದ್ದು ರಾಮಣ್ಣ ಸರ್ ಒಂದೇ, ಈ ಭಾಗಕ್ಕೆ ಕ್ವಾಲಿಟಿ ಎಜುಕೇಶನ್ ಸಿಗ್ಲಂತ. ಕ್ವಾಲಿಟಿ ಎಜುಕೇಶನ್ ಏನನ್ನೋದು ತಿಳ್ಕೋರಿ ಕೈಂಡ್ಲಿ ಪಾಲಕರೆಲ್ಲರೂ. ಮಗ್ಗಿ ಕಲಿಸಿದ್ರೆ ಅಷ್ಟೇ ಎಜುಕೇಶನ್ ಅಲ್ಲ, ABCD ಕಲಿಸಿದ್ರೆ ಅಷ್ಟೇ ಎಜುಕೇಶನ್ ಅಲ್ಲ, ಓದಕ್ ಬಂದ್ರೆ ಅಷ್ಟೇ ಎಜುಕೇಶನ್ ಅಲ್ಲ. ಎಲ್ಲಾ ಮಗು ತನ್ ತನ್ ವಿಷಯನಲ್ಲಿ ತನ್ ತನ್ ಏರಿಯಾನಲ್ಲಿ ಅವ್ರವ್ರ ಎಕ್ಸ್ಪರ್ಟ್ ಅಂದ್ರೇನು ಓದಕ್ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ. ಸ್ಕೂಲ್ ಎಲ್ಲ ಮಾಡ್ಸಿರ್ತೀವಿ, ಮನೆಗೆ ಹೋದ್ಮೇಲೆ ಅದೇ ರಿಪೀಟ್ ಮಾಡಿದ್ರೆ ಅದು ಪರ್ಫೆಕ್ಷನ್ ಆಗುತ್ತೆ, ಕಾಂಕ್ರೀಟ್ ಅಂತಾರಲ್ಲ ಅದು. ಹಾಸ್ಟೆಲ್ ಇದ್ರಂತ ನಿಮ್ ಪಾಲಕರು ನಿಮ್ಗೆ ಓದಿಸುವಾಗ ನಿಮ್ಗೆ ಯಾವಾಗ ನಿಮ್ ತಂದೆ ತಾಯಿ ಯೋಚನೆ ಮಾಡಿದ್ರೆ ಹಾಸ್ಟೆಲ್ ಹಾಕ್ಬೇಕು ನಿಮ್ಮ ಅಂತ. Actually grade 1 to 10 should not be there in hostel. ಒಂದನೇದಿಂದ 10ನೇ ಮಟ್ಟ ಆಸ್ ಪರ್ my knowledge ಮಕ್ಕಳು ಹಾಸ್ಟೆಲ್ ಇರಬಾರ್ದು. ಅದು ಒಂದೇ ಒಂದು ಕಾರಣ ಏನಂದ್ರೆ, the bonding between the parents will never be built. ಪಾಲಕರ ನಡಕೆ ಮಧ್ಯೆ ಮತ್ತೆ ಮಕ್ಕಳ ಮಧ್ಯೆ ಅದೇನ್ ಬಾಂಡಿಂಗ್ ಇರುತ್ತಲ್ಲ ತಂದೆ ತಾಯಿದು, ಅದ್ ಯಾವಾಗೂ ಬಿಲ್ಡ್ ಆಗಲ್ಲ. ಪಾಲಕರಿಗೆ ಸಮ್ಮರ್ ಕ್ಯಾಂಪ್ ಏನನ್ನೋದು ಆಕ್ಚುಲಿ ಅರ್ಥ ಆಗ್ಬೇಕು. Summer camp is not tuition class. Summer camp is something which is different from tuition class.
ಉಚಿತ ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಂಡು ವಿವಿಧ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದಂತಹ ವಿಜೇತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ವಿತರಿಸಲಾಯಿತು. ಅಂತೆಯೇ ಸಮಾರೋಪ ಸಮಾರಂಭದಲ್ಲಿ ಪಾಲಕರಿಗೆ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಅದರಲ್ಲಿ ವಿಜೇತ ಪಾಲಕರಿಗೆ ಈ ವೇಳೆ ಬಹುಮಾನವನ್ನ ನೀಡಲಾಯಿತು. ಬೇಸಿಗೆ ಶಿಬಿರ ಸಮಾರೋಪದ ವಿಶೇಷವಾಗಿ ಸಮ್ಮರ್ ಕ್ಯಾಂಪ್ ಫೈರಿಂಗ್ ಮಾಡಲಾಯಿತು.
ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
Okay, repeat after me. We, the campers of Siddharth Public School, Kesapur, gather here before this campfire, grateful for the memories and lessons learned this summer camp. We thank the management, principal, and staff for the dedication and the guidance. We pledge to carry the spirit of teamwork, respect for nature, and our newly acquired skills into our lives beyond camp. We promise to strive of the joy, friendship, and adventure we shared, and may it inspire us to make the world a better place. Jai Hind. Once again.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಸರಸ್ವತಿ ಖಾನಾಪುರ್, ಶಿಕ್ಷಣ ಪ್ರೇಮಿ ಸಂಸ್ಥೆಯ ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್, ಅನಿಲ್ ಖಾನಾಪುರ್ ಸೇರಿದಂತೆ ಸಂಸ್ಥೆಯ ಶಿಕ್ಷಕರು, ಸಿಬ್ಬಂದಿಗಳು ಹಾಗೂ ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವಿದ್ಯಾರ್ಥಿನಿ ಸಹನಾ ವಡ್ಡರ್ ಸ್ವಾಗತಿಸಿದರೆ ಶಿಕ್ಷಕಿ ಸುಜಾತ ಅತನಿ ಪರಿಚಯಿಸಿದರು. ವಿದ್ಯಾರ್ಥಿಗಳಾದ ಸಂಗೀತಾ ಚಲವಾದಿ, ಮಾರುತಿ ವಡ್ಡರ್ ಕಾರ್ಯಕ್ರಮ ನಿರೂಪಿಸಿದರು. ವಿದ್ಯಾರ್ಥಿನಿ ದೀಕ್ಷಿತ್ ಗ್ರಂಥಿ ವಂದಿಸಿದಳು.